ಹಾಯ್ ಎಲ್ಲರಿಗೂ ನಮಸ್ಕಾರ. ಪ್ರಾಕ್ಟಿಕಲ್ ಆಸ್ಟ್ರಾಲಜಿಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಜಾತಕದಲ್ಲಿ, ಯಾರದೇ ಒಂದು ಜಾತಕದಲ್ಲಿ ನಪುಂಸಕ ಯೋಗ ಅಂದರೆ, ನಪುಂಸಕ ಅಂದರೆ ಸಂತಾನ ಶಕ್ತಿ ಕಮ್ಮಿ ಇರ್ತದೆ. ಮತ್ತು ಅವರು ಗಂಡಸಾದರೂ ಕೂಡ ಅವರು ಗಂಡಸ್ತನ ಇರಲ್ಲ ಅವರಿಗೆ. ಮತ್ತು ಲೇಡೀಸ್ ಆದರೂ ಕೂಡ ಹಾಗೆ, ಲೇಡೀಸ್ ಆದರೂ ಕೂಡ ಅವರಿಗೆ ಪೂರ್ತಿ ಒಂದು ಸ್ತ್ರೀತ್ವ ಇರಲ್ಲ. ಈ ಥರ ನಪುಂಸಕ ಯೋಗ ಯಾವ ಥರ ಒಂದು ಫಾರ್ಮೆಟ್ ಆಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ನಪುಂಸಕ ಯೋಗ ಆಗಲಿಕ್ಕೆ ಮೊದಲನೇ ಒಂದು ಪಾಯಿಂಟ್ ಅಂತ ಹೇಳಿದ್ರೆ, ವ್ಯಕ್ತಿಯ ಜಾತಕದಲ್ಲಿ ಲಗ್ನ ಬೇಸರಾಶಿ ಆಗಿದ್ದರೆ, ಬೇಸರಾಶಿ ಅಂತ ಹೇಳಿದ್ರೆ ಉದಾಹರಣೆಗೆ ಇಲ್ಲಿದೆ ನೋಡಿ, ಬೇಸರಾಶಿ ಅಂತ ಹೇಳಿದ್ರೆ 1 3 5 9 11 ಅಂದರೆ ಈ ಮೇಷ, ಮಿಥುನ, ಸಿಂಹ, ತುಲಾ, ಧನು, ಕುಂಭ, ಇದು ಬೆಸರಾಶಿಗಳು. ಅಂದರೆ ಬೆಸರಾಶಿಗಳು ಅಂತ ಹೇಳಿದ್ರೆ 1 3 5 9 11 ಹೀಗೆ ಬರುತ್ತಲ್ಲ, ಇದು ಬೆಸರಾಶಿಗಳು. ಅಂದರೆ ವ್ಯಕ್ತಿಯ ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ ಲಗ್ನ ಬೆಸರಾಶಿಯಾಗಿರಬೇಕು. ಬೆಸರಾಶಿ ಅಂತ ಹೇಳಿದ್ರೆ ಒಂದು ಮೇಷ, ಉದಾಹರಣೆಗೆ ಮೇಷ ಲಗ್ನ ಆಗಿದ್ದರೆ, ಆಮೇಲೆ ನೆಕ್ಸ್ಟು ಬರೋದು ಮಿಥುನ, ಮಿಥುನ ಲಗ್ನ ಆಗಿದ್ದರೆ, ಸಿಂಹ ಲಗ್ನ ಆಗಿದ್ದರೆ, ಆಮೇಲೆ ತುಲಾ ಲಗ್ನ ಆಗಿದ್ದರೆ, ಆಮೇಲೆ ಧನು ಲಗ್ನ ಆಗಿದ್ದರೆ, ಆಮೇಲೆ ಕುಂಭ ಲಗ್ನ ಆಗಿದ್ದರೆ, ಇದಿಷ್ಟು ಇದು ಬೆಸ ರಾಶಿಗಳು. ಈ ಬೆಸ ರಾಶಿಗಳಲ್ಲಿ ಲಗ್ನ ಆಗಿರಬೇಕು. ಒಂದನೇ ಪಾಯಿಂಟ್ ಇದು ಆಗಿರಬೇಕು. ನಾ ಹೇಳಿರುವಂಥ ಎಲ್ಲ ಒಂದು ವಿಷಯಗಳು ಇರಬೇಕು, ಒಂದೇ ಇದ್ರಾಗಲ್ಲ. ಮೊದಲನೇದಾಗಿ ಲಗ್ನ ಬೆಸರಾಶಿ ಆಗಿರಬೇಕು. ಬೆಸರಾಶಿ ಅಂತ ಹೇಳಿದ್ರೆ ಮೇಷ, ಮಿಥುನ, ಸಿಂಹ, ತುಲಾ, ಧನು, ಕುಂಭ, ಇದು ಒಂದು ಪಾಯಿಂಟ್. ಇಷ್ಟು ಈ ವ್ಯಕ್ತಿಯ ಲಗ್ನ ಬೆಸರಾಶಿ ಆಗಿರಬೇಕು ಒಂದು. ನೆಕ್ಸ್ಟ್ ಚಂದ್ರ ಕೂಡ ಬೆಸರಾಶಿಯಲ್ಲಿರಬೇಕು. ಚಂದ್ರ ಉದಾಹರಣೆಗೆ ಮೇಷದಲ್ಲಿರಬೇಕು, ಇಲ್ಲಿ ಚಂದ್ರ ಇದ್ದರೆ, ಆಮೇಲೆ ಮಿಥುನದಲ್ಲಿ ಚಂದ್ರ ಇದ್ದರೆ, ಆಮೇಲೆ ಸಿಂಹದಲ್ಲಿ ಚಂದ್ರ ಇದ್ದಿದ್ರೆ, ತುಲಾದಲ್ಲಿ ಚಂದ್ರ ಇದ್ದರೆ, ಆಮೇಲೆ ಧನುವಲ್ಲಿ ಚಂದ್ರ ಇದ್ದರೆ, ಆಮೇಲೆ ಕುಂಭದಲ್ಲಿ ಚಂದ್ರ ಇರಬೇಕು. ಇದು ಎರಡನೇ ಪಾಯಿಂಟ್. ಅಂದರೆ ಮೊದಲನೇ ಪಾಯಿಂಟ್ ಅಂತ ಹೇಳಿದ್ರೆ ಲಗ್ನ ಬೆಸರಾಶಿ ಆಗಿರಬೇಕು ಒಂದು. ಲಗ್ನ ಬೆಸರಾಶಿ ಆಗಿದ್ದ ಮೇಲೆ ಆದ ಮೇಲೆ ಚಂದ್ರ ಬೆಸರಾಶಿಯಲ್ಲಿರಬೇಕು. ಇದು ಎರಡು ಪಾಯಿಂಟು ಇದಕ್ಕೆ ಹೊಂದಿಕೆ ಆಗಬೇಕು. ಆಮೇಲೆ ನೆಕ್ಸ್ಟು ಅಂತ ಹೇಳಿದ್ರೆ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ ಜನ್ಮ ನಕ್ಷತ್ರ ನಪುಂಸಕ ಆದರೆ, ಜನ್ಮ ನಕ್ಷತ್ರ ಅಂದರೆ ನಿಮ್ಮ ಜನ್ಮ ನಕ್ಷತ್ರ ನಪುಂಸಕ ಆದರೆ, ಅಂದರೆ ಮೂಲ, ಶತಭಿಷ ಮತ್ತು ಮೃಗಶಿರ, ಜನ್ಮ ನಕ್ಷತ್ರ ಕೂಡ ಅಂದರೆ ಜನ್ಮ ನಕ್ಷತ್ರ ನಪುಂಸಕ ಇರಬೇಕು. ನಪುಂಸಕ ನಕ್ಷತ್ರ ಅಂತ ಹೇಳಿದ್ರೆ ಮೂಲ, ಶತಭಿಷ, ಮೃಗಶಿರ, ಈ ಥರ. ಇದು ಕೂಡ ಜನ್ಮ ನಕ್ಷತ್ರ ಕೂಡ ಇದು ನಪುಂಸಕ ನಕ್ಷತ್ರ ಆಗಿದ್ದಿದ್ರೆ ಆಗಿರಬೇಕು. ನಪುಂಸಕ ನಕ್ಷತ್ರಗಳು ಒಂದು ಮೂಲ, ಶತಭಿಷ ಮತ್ತು ಮೃಗಶಿರ, ಈ ಮೂರು ಇದು ರೂಲ್ಸು ಅನ್ವಯ ಆಗಬೇಕು. ನೆಕ್ಸ್ಟ್ ಶುಕ್ರ ಕೂಡ ಬೆಸರಾಶಿಯಲ್ಲಿರಬೇಕು. ಶುಕ್ರ ಕೂಡ ಮೇಷ, ಮಿಥುನ, ಆಮೇಲೆ ಸಿಂಹ, ಆಮೇಲೆ ತುಲಾ, ಆಮೇಲೆ ಧನು, ಆಮೇಲೆ ಕುಂಭ. ಸಿಂಹ ನಮ್ಮದು ಶುಕ್ರ ಕೂಡ ಈ ಥರ ಇರಬೇಕು. ಇದು ಎಲ್ಲ ಪಾಯಿಂಟು ನಾ ಹೇಳಿರುವಂಥ ಎಲ್ಲ ಒಂದು ಪಾಯಿಂಟುಗಳು ಕೂಡ ಓಕೆ ಆದರೆ ಆ ವ್ಯಕ್ತಿ 100ಕ್ಕೆ 100% ನಪುಂಸಕ ಆಗಿರ್ತಾನೆ. ಇದು ನಪುಂಸಕ ಜಾತಕದಲ್ಲಿ ನಪುಂಸಕ ಆಗುವಂಥ ಒಂದು ಯೋಗ. ಅಂದರೆ ನಾನು ಹೇಳಿರುವಂಥ ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ಇದು ಪೂರ್ತಿ ಒಂದು ರೂಲ್ಸ್ಗಳು ಅಪ್ಲೈ ಆಗಬೇಕು, ಒಂದೇ ಇದ್ದಿದ್ರಾಗಲ್ಲ, ಪೂರ್ತಿ ರೂಲ್ಸ್ ಅಪ್ಲೈ ಆಗಬೇಕು. ಒಂದು ಲಗ್ನ ಬೆಸರಾಶಿ ಆಗಿರಬೇಕು, ಒಂದು ಇದು ಓಕೆ ಅನ್ಬೇಕು. ಸೆಕೆಂಡು ಚಂದ್ರ ಬೆಸರಾಶಿಯಲ್ಲಿರಬೇಕು. ಚಂದ್ರ ಬೆಸರಾಶಿಯಲ್ಲಿ, ಬೆಸರಾಶಿ ಅಂತ ಹೇಳಿದ್ರೆ ನಾನು ನಿಮ್ಗೆ ಹೇಳಿದ್ನಲ್ಲ, ಮೇಷ, ಮಿಥುನ, ಸಿಂಹ, ತುಲಾ, ಧನು, ಕುಂಭ. ಆಮೇಲೆ ಜನ್ಮ ನಕ್ಷತ್ರ ನಪುಂಸಕ ಇರಬೇಕು. ಆಮೇಲೆ ಶುಕ್ರ ಕೂಡ ನಪುಂಸಕ, ಇದು ಬೆಸರಾಶಿಯಲ್ಲಿರಬೇಕು ಶುಕ್ರ. ಇದಿಷ್ಟು ಓಕೆ ಆದರೆ ಆ ವ್ಯಕ್ತಿ 100ಕ್ಕೆ 100% ನಪುಂಸಕ ಆಗಿರ್ತಾನೆ. ಅಂದರೆ ಅವನಿಗೆ ಸಂತಾನ ಸುಖ ಸಿಗಲ್ಲ, ಮಕ್ಕಳು ಮಾಡುವಂಥ ಒಂದು ಸಾಮರ್ಥ್ಯ ಇರಲ್ಲ. ಇದು ನಪುಂಸಕ ಜಾತಕದಲ್ಲಿ ನಪುಂಸಕ ಯೋಗ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ವಿಡಿಯೋದಲ್ಲಿ ಸಿಗೋಣ. ನಿಮಗೇನಾದರೂ ಒಂದು ಜಾತಕ ವಿಶ್ಲೇಷಣೆ ಮಾಡಬೇಕು ಅಂತ ಹೇಳಿದ್ರೆ ನಾವು ಕೊಟ್ಟಿರುವಂಥ ಒಂದು WhatsApp ನಂಬರಿಗೆ ನೀವು ಮೆಸೇಜ್ ಮಾಡಿ ನಿಮ್ಮ ಒಂದು ಜಾತಕವನ್ನು ವಿಶ್ಲೇಷಣೆ ಮಾಡ್ಕೋಬೋದು. ನಿಮ್ಮ ಸಂತಾನ ಸಮಸ್ಯೆ, ದಂಪತಿ ಸಮಸ್ಯೆ, ಈ ಥರ ಒಂದು ಸಮಸ್ಯೆಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.